Guys, welcome back to Appanna YouTube channel. And ಇವತ್ತು ನಾನು ನುಗ್ಗೆಕಾಯಿ ಸಾರು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಇವತ್ತು ಫ್ರೀ ಇದ್ದೀನಿ. ನನಗೆ ವೀಕ್ಲಿ ತ್ರೀ ಟೈಮ್ ಮೀಟಿಂಗ್ ಅನ್ನೋದು ಇರುತ್ತೆ. ಹೆಲ್ತ್ ಇದರಲ್ಲಿ ಸ್ವಲ್ಪ ವರ್ಕ್ ಎಲ್ಲ ಕಲಿತಾ ಇದ್ದೀನಿ. ಸೊ ನಾನು ಡಯಟ್ಗೆ ಏನೇನು ಯೂಸ್ ಮಾಡ್ತೀನೋ ಅದನ್ನೆಲ್ಲ ಹಾಕೋಣ ಅಂತ ನಾನು. ಕೆಲವರೆಲ್ಲ ಹೇಳಿ ತುಂಬ ಮೇಕಪ್ ಹಾಕಿರ್ತೀರ, ಒನ್ ಟೈಮ್ ನೋಡಿದ್ರೆ ಮೇಕಪ್ ಹಾಕಿರಲ್ಲ ಅಂತ. ಮೇಕಪ್ಪು ಅಷ್ಟೊಂದೇನು ನಾನು ಇಷ್ಟಪಡೋದಿಲ್ಲ. ಲಿಪ್ಸ್ಟಿಕ್ ಒಂದು ಇಷ್ಟಪಡ್ತೀನಿ ಅಷ್ಟೇ. ಮುಖಕ್ಕೆ ಪೌಡ್ರು, ಕ್ರೀಮು ಆ ಥರ ಏನು ಯೂಸ್ ಮಾಡಲ್ಲ ನಾನು. ಆ್ಯಂಡ್ ಹೆಂಗೆ ಮಾಡ್ತಿದ್ದೀನಿ ಅಂತ, ಏನೇನು ಹಚ್ಚಿಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಅವರೇ ಬೇಳೆ, ಅಲಸಂದೆ ಕಾಳು ಮತ್ತು ಹೆಸರು ಇದು ಹೆಸರು ಕಾಳು ಹಾಕಿದ್ದೀನಿ. ನುಗ್ಗೆಕಾಯಿಗೆ ಬೇಕಾಗಿರುವಂಥದ್ದು ನುಗ್ಗೆಕಾಯಿನ ಇದು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆಲೂಗಡ್ಡೆ, ನಿಮ್ಗೆ ಇಷ್ಟ ಇದ್ದರೆ ಬೀನ್ಸನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಹಾಕಬೇಡಿ. ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಟಮಾಟ ಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ನಾಟಿ ಈರುಳ್ಳಿ, ಬೆಳ್ಳುಳ್ಳಿ. ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ ನಾನು. ಸ್ವಲ್ಪ ಅಂದರೆ ಜಾಸ್ತಿ ಹಾಕಲ್ಲ, ಹುಳಿ ತುಂಬ ತಿನ್ನಲ್ಲ ನಾನು, ಒಂಚೂರು ಅಷ್ಟೆ. ಬೇಳೆ ಬೇಯ್ ಬೇಯ್ದಿದೆ, ಒಂದು ಅರ್ಧಂಬರ್ಧಂಬಾದರೂ ಬೇಯ್ದಿದೆ. ಈಗ ನುಗ್ಗೆಕಾಯಿ, ಈರುಳ್ಳಿ, ಸ್ವಲ್ಪ ಬೀನ್ಸು, ಸ್ವಲ್ಪ ಹುಣಸೆ ಹಣ್ಣು ಇದೆ. ಇದನ್ನು ನಾನು ಬೇಳೆ ನೋಡಿ ಯಾವ ಥರ ಹಾಕಿದ್ದೀನಿ ಅಂತ ನೀವು ನೋಡ್ಬೋದು. ನೋಡಿ ಬೇಳೆ. ಆ್ಯಂಡ್ ಹಿಂಗೆ ಬಂದಿದ್ರೆ ಸ್ವಲ್ಪ ಅದು ಅದಾದವಾಗ ನೋಡಿ, ಮುಟ್ಟು ನೋಡಿ ಬೆಂದಿದೆ. ಬಟ್ ಫುಲ್ಲು ನುಣ್ಣಗಾದರೆ ಅಷ್ಟೊಂದು ಏನು ಚೆನ್ನಾಗಿ ಕಾಣಲ್ಲ, ಅದು ತಿನ್ನೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ನುಗ್ಗೆಕಾಯಿ, ಬೀನ್ಸು ಇದೆಲ್ಲ ಹಾಕಿ ತಟ್ಟೆ ಖಾಲಿ ಮಾಡಿದ್ದೀನಿ. ನೆಕ್ಸ್ಟ್ ಒಂದು ರುಚಿಗೆ ತಕ್ಕದಷ್ಟು ಸ್ವಲ್ಪ ಚಿಕ್ಕದಾಗಿ ಹುಣಸೆ ಹಣ್ಣು ಇಟ್ಟಿದ್ದೀನಿ ನೋಡಿ, ಹುಣಸೆ ಹಣ್ಣು. ಬೆಳ್ಳುಳ್ಳಿ, ಸ್ವಲ್ಪ ಟಮಾಟ ಹಣ್ಣು, ಮೂರು ಜನಕ್ಕಾಗ ನಾಲ್ಕೈದು ಜನಕ್ಕಾಗಷ್ಟು ಸಾಂಬಾರು ಮಾಡಿದ್ದೀನಿ ನಾನು. ಇದನ್ನೇನು ನಾವು ಒಂದಿನ ಎರಡು ದಿನ ಇಟ್ಕೊಂಡು ತಿನ್ನಲ್ಲ, ಅವತ್ತಿಂದ ಅವತ್ತಿಗೆ ಮುಗಿಸ್ತೀವಿ. ಸಾಂಬಾರನ್ನ ಬೇಯಕ್ಕಿಟ್ಟಿದ್ದೀನಿ, ಅಷ್ಟರೊಳಗಡೆ ಸ್ನಾನ ಮುಗಿಸ್ಕೊಳ್ಳೋಣ ಅಂತ. ಮನೇಲೆಲ್ಲ ಅಂಟು ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಮೈಲಿಗೆ ಆಗಿರುತ್ತೆ ಮನದಲ್ಲಿ. ನಾನ್ ವೆಜ್ ನಮ್ಮ ಮನೇಲಿ ಮಾಡ, ನಾನು ಪ್ಯೂರ್ ವೆಜಿಟೇರಿಯನ್. ನಾನು ಫಸ್ಟ್ ನಾನ್ ವೆಜ್ ತಿಂತಿದ್ದೆ. ಥೈರಾಯ್ಡು ಹೈಫೈ ಇರೋದ್ರಿಂದ ಡಾಕ್ಟ್ರೇ ಹೇಳಿದ್ರು ಬಿಟ್ಬಿಡು ನಾನ್ ವೆಜ್ ತಿನ್ನೋದು ಅಂತ. ಹಾಗಾಗಿ ನಾನ್ ವೆಜ್ ತಿನ್ನಲ್ಲ ನಾನು. ಹಾಗಾಗಿ ನಮ್ಮನೇಲಿ ನಾನ್ ವೆಜ್ ಮಾಡಿದರು ನಿನ್ನೆ. ಹಾಗಾಗಿ ಎಲ್ಲ ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ಗಂಜಲ ಎಲ್ಲ ಹಾಕಿ ಇಟ್ಟಿದ್ದೀನಿ. ಸ್ನಾನ ಇಲ್ಲ. ಕೆಲವೊಂದು ಕೆಲವೊಂದು ಟಿಪ್ಸು ಕೊಡ್ತೀನಿ ನಾನು. ಅದು ನನಗನ್ಸಿರೋ ಪ್ರಕಾರ ನಾನು ನನಗನ್ಸಿರೋದನ್ನು ನಾನು ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಸೊ ಹೆಣ್ಮಕ್ಳಿಗೆ ಮಂತ್ಲಿ ಮಂತ್ಲಿ ಪೀರಿಯಡ್ ಆಗೋದರಿಂದ ಅವ್ರ ಹಾರ್ಮೋನ್ಸ್ ಏನಿರುತ್ತೆ ಅದು ಚೇಂಜ್ ಆಗ್ತಾ ಇರುತ್ತೆ. ಫೈವ್ ಡೇಸಲ್ಲಿ ಇಂದನೇ ಅದು ಏನಾದರೂ. ಆ್ಯಂಡ್ ನಾನು ಹೆಂಗೆ ನಮ್ಮ ಪಾರ್ಟ್ನರ್ ಏನಿದ್ದಾರೋ ಅವ್ರ ಮಧ್ಯೆ ನಮ್ಮ ಮಧ್ಯೆ ಜಗಳ ಬರ್ತಾನೆ ಇರುತ್ತೆ. ಅದು ಮಂತ್ಲಿ ಮಂತ್ಲಿ ಪೀ ಪೀರಿಯಡ್ ಆಗಿರೋ ಟೈಮಲ್ಲೇ ನಾನು ಯಾಕಂತಂದರೆ ಇದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಡೈಲಿ ಕ್ಲಾಸ್ ಕೇಳೋದ್ರಿಂದ ಇವತ್ತಿನ ಕ್ಲಾಸಲ್ಲಿ ಆ ಥರ ಹೇಳಿದರು ನನಗೆ. ಮಂತ್ಲಿ ಮಂತ್ಲಿ ಪ್ರಾಬ್ಲಮ್ ಇರೋರು ಆ ಥರ ಇರುತ್ತೆ, ಜಗಳಗಳು ಆಗ್ತಾ ಇರುತ್ತೆ. ಯಾಕಂತಂದರೆ ನಮಗೆ ನಾವೇ ಕಂಟ್ರೋಲ್ ಸಿಗಲ್ಲ. ನಾನಂತೂ ನನ್ನ ಮಗನ ಎಷ್ಟು ಹೊಡೆದಿದ್ದೀನಿ ಅಂದರೆ ಅಷ್ಟು ಹೊಡೆದಿದ್ದೀನಿ ನಾನು. ನನ್ನ ಮಗ ನನ್ನ ಮಗನಂತೂ, ಮಗಳನ್ನಂತೂ ಹೊಡಿಯೋಕ್ಕೆ ಹೋಗೋದಿಲ್ಲ, ಮಗನ ಹೊಡೆದಿದ್ದೀನಿ. ಹಾಗಾಗಿ ಅದನ್ನು ಸ್ವಲ್ಪ ಈ ಮಂತಿಂದ ಏನು ಚೇಂಜಸ್ ಆಗುತ್ತೆ ನಮ್ಮದು ಪೀರಿಯಡಲ್ಲಿ ಅಂತ ನೋಡಬೇಕು. ಮತ್ತು ನೆಕ್ಸ್ಟ್ ಒಲೆ ಮೇಲೆ ಸಾಂಬಾರು ಬೇಯಕ್ಕಂತ ಇಟ್ಟಿದ್ದೀನಿ. ಸ್ನಾನ ಮಾಡಲಿಲ್ಲ ಇವತ್ತು, ಯಾಕಂತಂದರೆ ಒಂದು ಬೆಳಗ್ಗೆ ನನ್ನ ಕ್ಲಾಸ್ ಬಂದು ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಐದು ಗಂಟೆಯಿಂದ ಆರು ಗಂಟೆಯಿಂದ ಏಳುವರೆ ತನ್ ಏಳು ತನಕ ಯೋಗ ಇರುತ್ತೆ. ಆಮೇಲೆ ಮತ್ತೆ ಕ್ಲಾಸು ಒಂಬತ್ತು ಗಂಟೆ ಗಂಟೆ ಕ್ಲಾಸ್ ಇರುತ್ತೆ ನನಗೆ. ನಂದು ಹೆಲ್ತ್ ಕ್ಲಾಸ್ ಅಂದ್ಬಿಟ್ಟು ಅದಕ್ಕೆ ಅಟೆಂಡ್ ಆಗಿರ್ತೇನೆ ನಾನು. ತುಂಬ ನನಗೆ ಇವೆಲ್ಲ ಇದನ್ನು ಯಾವಾಗ ನಮ್ಮ ಜೀವನ ಶೈಲಿಯನ್ನು ನಾವು ಚೇಂಜ್ ಮಾಡ್ಕೊತ ಬರ್ತೇವೋ ಅವತ್ತು ನಾವು ಅಷ್ಟೇ ಇದಾಗ್ತಾ ಇರುತ್ತೆ. ಕುಗ್ಸೋರು ತುಂಬ ಜನ ಇರ್ತಾರೆ ನಮಗೆ ತಲೆಗೆ ತುಂಬಿ ನಾವು ಚೆನ್ನಾಗಾಗೋದು ಅವ್ರಿಗಿಷ್ಟ ಇರೋದಿಲ್ಲ. ಮತ್ತು ಏನೋ ತಲೆಗೆ ತುಂಬೋದು, ಏನೋ ಮಾಡೋಕ್ಕೆ ಹೋಗೋದು, ಜೊತೆಲೇ ಇದು ನಾಟಕ ಮಾಡೋದು ಅಂಥವ್ರನ್ನ ಯಾವತ್ತೂ ಜೀವನದಲ್ಲಿ ನಂಬೇಡಿ. ಹೆಣ್ಮಕ್ಳು ಎಕ್ಸ್ಪೆಷಲಿ ಹೆಣ್ಮಕ್ಳೇ ಆ ಥರ ತುಂಬ ಬೇಗ ನಂಬಿಡೋದು. ನನಗೆ ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದೆ ಜಾಸ್ತಿ. ನಾನು ತುಂಬ ದುಡ್ಡು ಹಾಳು ಮಾಡಿ ಆಗಿದೆ ನನ್ನಿಂದ. ತೋರಿಸಿದ ಜಾಗನೇ ಇಲ್ಲ ನನಗೆ. ತುಂಬ ಹಿಂದೆ ಬಿಟ್ಟು ಮುಂದೆ ಕೆಲಸ ಮಾಡಿರೋರು ತುಂಬ ಜನ ಇದ್ದಾರೆ ನನ್ನ ಲೈಫಲ್ಲಿ. ಹಾಗಾಗಿ ನಾನು ಯಾರಿಗೂ ಯಾವುದೇ ಕಾರಣಕ್ಕೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾರ ಬಗ್ಗೆನೂ ಅಷ್ಟೇ ನಾನು ಏನೂ ಮಾತಾಡೋಕ್ಕೆ ಹೋಗಲ್ಲ. ನನ್ನ ಲೈಫ್ ಬಗ್ಗೆ, ನನ್ನ ಒಂದು ಮಕ್ಕಳ ಬಗ್ಗೆ, ತಾಯಿ ಬಗ್ಗೆ ಯೋಚನೆ ಮಾಡ್ತೀನಿ. ಅದ್ರ ಬಿಟ್ಟರೆ ನನಗೆ ಎಜುಕೇಷನ್, ನನ್ನಿಬ್ಬರು ಮಕ್ಕಳ ಎಜುಕೇಷನ್ ಕೈಗೆ ತೊಗೋಬೇಕು ಅಂತ ನನಗೆ ನಮ್ಮ ಹೆಲ್ತ್ ಇದರಲ್ಲಿ ಕೆಲಸ ಮಾಡಿ ಒಂಚೂರು ಏನಾದರೂ ನನ್ನ ಮಕ್ಕಳಿಗೆ ಇದು ಮಾಡೋಣ ಅಂತ. ಸೊ ಹಂಗಾಗಿ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ನೀವು ಆದಷ್ಟು ಅಷ್ಟೇ ಬೆಳಗ್ಗೆ ಯೋಗಕ್ಕೆ ಸೇರಿಕೊಳ್ಳಿ. ಎಷ್ಟೋ ಜನ ಹೆಣ್ಮಕ್ಳು ಬರೀ ಸಾಂಬಾರು ಬಗ್ಗೆನೇ, ಸಾಂಬಾರು ಅಂತ ವೀಡಿಯೋ ಹಾಕಿದ ತಕ್ಷಣ ಸಾಂಬಾರು ಬಗ್ಗೆನೇ ಹೇಳೋಕ್ಕಾಗಲ್ಲ. ಸ್ವಲ್ಪ ಒಂದು ಚೇಂಜಸ್ಸು ಜೀವನದಲ್ಲಿ ತುಂಬ ಇರುತ್ತೆ ಮುಖ್ಯ ಹೆಣ್ಮಕ್ಳಿಗೆ. ನೆಗೆಟಿವ್ ಆಗಿ ಮಾತಾಡ್ತಾರಾ ನಿಮ್ಮ ಬಗ್ಗೆ? ಬೇಡ, ತಲೆ ಕೆಡಿಸ್ಕೋಬೇಡಿ. ಏನಕ್ಕೆ ತಲೆ ಕೆಡಿಸ್ಕೋತೀರಾ? ಅವ್ರು ಮಾತಾಡ್ತಾ ಇದ್ದರೆ ಅವ್ರು ಮಾತಾಡ್ಕೊಂಡೇ ಹೋಗ್ತಾ ಇರ್ತಾರೆ. ಪಾಸಿಟಿವ್ ಆಗಿ ನಾವು ಅದನ್ನು ತೊಗೊಂಡೋದ್ರೆ ಅವರು ಬಾಯಿ ಮುಚ್ಚಿಸ್ಬೋದು ನಾವು. ಹೆಣ್ಣಲ್ಲಿ ಎಲ್ಲ ಗುಣಗಳು ಇದೆ, ಆದರೆ ಅದನ್ನು ಇರುತ್ತೆ, ನಾವು ಉಪಯೋಗಿಸ್ಕೊಳ್ಳಲ್ಲ ಅಷ್ಟೆ. ನೀವು ಯಾರೇ ನಮ್ಮ ಲೈಫಲ್ಲಿ ಬಂದು ಕೆಟ್ಟದ್ದು ಮಾಡಿರ್ಬೋದು, ಒಳ್ಳೇದು ಮಾಡಿರ್ಬೋದು, ದೇವರ ಇವತ್ತು ಹೇಳ್ತೀನಿ, ಚೆನ್ನಾಗಿ ಇಡಲಿ ಅವರನ್ನು ಅಷ್ಟೆ ನಾನು ಹೇಳೋದು. ಮತ್ತು ಸಾಂಬಾರು ತೋರಿಸ್ತೀನಿ ಏನಾಗಿರುತ್ತೆ ಏನು ಅಂತ. ಸ್ನಾನಕೊಂಡು ರೆಡಿ ಆಗಿದ್ದೀನಿ. ಸಾಂಬಾರು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಒಗ್ಗರಣೆ ಹಾಕೋಬಿಟ್ಟು ಅನ್ನ ಬಡಿಸ್ಕೊಂಡು ಅದ್ರಲ್ಲಿ ಟೇಸ್ಟ್ ಮಾಡಿ ತೋರಿಸ್ತೀನಿ. ಈ ಥರ ಬಂದಿದೆ ಸಾಂಬಾರು, ರೈಸು. ಇಷ್ಟೇ ನನ್ನ ಮಧ್ಯಾಹ್ನದ ಊಟ. ಹೇಗಿದೆ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಟೇಸ್ಟ್ ನೋಡಿ ನಾನು ಹೇಳ್ತೀನಿ. ಸಖತ್ತಾಗಿದೆ. ಅದರಲ್ಲೂ ಈ ನಾಟಿ ನುಗ್ಗೆಕಾಯಿ ಅಲ್ವಾ, ಹುಳಿ ಹುಳಿಯಾಗಿ ತುಂಬ ಬೇಳೆ ಚೆನ್ನಾಗಿ ಹಾಕಿ ಮಾಡಿದ್ದೀನಿ. ಟೊಮೆಟೊ ಹಣ್ಣು ಚೆನ್ನಾಗಿಟ್ಟಿದ್ದೆ. ನಾಲ್ಕು ಜನಕ್ಕಲ್ವಾ, ಹಾಗಾಗಿ ಈರುಳ್ಳಿ, ಬೆಳ್ಳುಳ್ಳಿ, ನಾಟಿ ಈರುಳ್ಳಿನೂ ಹಾಕಿದ್ದೆ ಒಗ್ಗರಣೆಗೆ. ಮಿಕ್ಕಿದ್ದು ಫಾರಮ್ ಈರುಳ್ಳಿ ಬಂದು ಸಾಂಬಾರಾಗೆ ಹಾಕಿದ್ದೆ. ಸಖತ್ತಾಗಿ ಬಂದಿದೆ, ನಮ್ಮ ಹಳ್ಳಿ ಸ್ಟೈಲಿಯಲ್ಲೇ ಬಂದಿದೆ.
ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನೆಕ್ಸ್ಟ್ ವಿಡಿಯೋ ಬ್ಯೂಟಿ ಟಿಪ್ಸ್ ಬಗ್ಗೆ, ಕೆಲವರು ಕಣ್ಣತ್ರ ಕಪ್ಪಗಿರೋದ್ರ ಬಗ್ಗೆ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನೇ ಮಾಡ್ತೀನಿ. Thank you.